ಚಿತ್ರದುರ್ಗದ ರೇಣುಕಾಸ್ವಾಮಿ ಪ್ರಕರಣದ ಹಿನ್ನೆಲೆ ಜೈಲಿನಿಂದ ನಟ ದರ್ಶನ್ ಬಿಡುಗಡೆಗಾಗಿ ದೇವಿಯ ಮರೆ ಹೋದ ಅಭಿಮಾನಿಗಳು ಪೂರ್ಣಮಿ ದಿನದಂದು ದೇವಿಗೆ ವಿಶೇಷ ಪೂಜೆ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ತಂಗ್ನಳ್ಳಿಯ ಚೌಡೇಶ್ವರಿ ಕಾಳಿಕಾಂಬ ದೇವಿಯಲ್ಲಿ ಪ್ರಾರ್ಥನೆ ದೇವಿಯು ಆರಾಧಿಸಿದರೆ ಎಂತಹ ಕಷ್ಟವಾದರೂ ನಿರ್ವಹಣೆ ಆಗುತ್ತದೆ ಎಂಬ ಇಲ್ಲಿನ ಗ್ರಾಮಸ್ಥರ ನಂಬಿಕೆ ಗ್ರಾಮಸ್ಥರ ನಂಬಿಕೆಯಂತೆ ದರ್ಶನ್ ಅಭಿಮಾನಿಗಳಿಂದ ಬುಧವಾರ ರಾತ್ರಿ ವಿಶೇಷ ಪೂಜೆ ಪೌರ್ಣಮಿ ದಿನದೊಂದು ಬೂದ ಕುಂಬಳುಕಾಯಿ ದೀಪ ಬೆಳಗಿಸಿ ಪ್ರಾರ್ಥನೆ ಬೂದ ಕುಂಬಳುಕಾಯಿ ದೀಪ ಹಚ್ಚಿದ್ರೆ ಶತ್ರುಬಾಧೆ ಹಲವು ಸಂಕಷ್ಟಗಳು ಪರಿಹಾರವಾಗುತ್ತದೆ ಅನ್ನುವ ನಂಬಿಕೆ ಜೈಲಿನಿಂದ ಶೀಘ್ರವಾಗಿ ಬಿಡುಗಡೆ ಆಗಲಿ ಅಂಥ ದೇವಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ ಅಭಿಮಾನಿಗಳು ಕೆಟ್ಟ ದೃಷ್ಟಿ ನಿರ್ವಹಣೆ ಆಗಿ ದರ್ಶನ್ ಶೀಘ್ರ ಬಿಡುಗಡೆ ಆಗಲಿ ಎಂದು ದೇವಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ ಅಭಿಮಾನಿಗಳು Non bozzujarro, non bozzujarro, non Star non bozzujarro, non Star non bozzujarro, BOSS bozzujarro, non bozzujarro, non Boss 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 bozzujarro, non boss boss bozzujarro, non सम् चन्जिङ स्टार ನನ್ನ ಹೆಸರು ವರದರಾಜು ನಮ್ಮ ತಂಗನಳ್ಳಿ ಗ್ರಾಮ ಕೊಳ್ಕೆರೆ ತಾಲೂಕು ತುಮಕೂರು ಡಿಸ್ಟಿಕ್ಕು ಇವಾಗ ನಮ್ಮ ಬಾಸು ಜೈಲಿಗೆ ಹೋಗ್ಬಿಟ್ಟು ನೂರು ದಿವಸ ಆಗಿದೆ ಅದ್ರ ಪ್ರಯುಕ್ತ ಎಲ್ಲ ಅಭಿಮಾನಿಗಳು ತಂಗನಳ್ಳಿ ಗ್ರಾಮದ ಎಲ್ಲ ಡಿ ಬಾಸ್ ಅಭಿಮಾನಿಗಳು ನಮ್ಮೂರಲ್ಲೇ ಇರೋ ಚೌಡೇಶ್ವರಿ ದೇವಸ್ಥಾನದ ಹತ್ರ ನಮ್ಮ ಚೌಡೇಶ್ವರಿ ದೇವಸ್ಥಾನದ ಅರ್ಚಕರು ಈ ಒಂಥರ ಈ ಥರ ಹೇಳಿದಕ್ಕೆ ಬಂದ್ರಿ ಎಲ್ಲ ಪೂಜೆ ಮಾಡಿಸೋಣ ಬಾಸು ಬೇಗ ಹೊರಗೆ ಬರ್ತಾರೆ ಅಂತ ಹೇಳಿದ್ಕೆ ಎಲ್ಲ ತಂಗಳ್ಳಿ ಡಿ ಬಾಸ್ ಅಭಿಮಾನಿಗಳು ಹಾಗೂ ತುಮಕೂರರು ಬಂದಿದ್ದಾರೆ ಡಿ ಡಿಬಾಸ್ ಅಭಿಮಾನಿಗಳು ಇವತ್ತು ಆ ಹುಣ್ಣಿಮೆ ಇರೋದ್ರ ಕಾರಣ ಬೂದ್ಗು ಪೂಜೆ ಮಾಡಿದ್ದೀವಿ ಆದಷ್ಟು ಬೇಗ ಯಾವುದೇ ಕೆಟ್ಕಂಡು ಬಿದ್ದರೂ ನಮ್ಮ ಬಾಸ್ಗೇನು ಆಗಲ್ಲ ನಾವು ತಲೆನೂ ಕೆಡಿಸ್ಕೊಳ್ಳಲ್ಲ ಯಾರು ತಲೆ ಕೆಡ್ಸ್ಕೊಬಾರ್ದು ಏನೋ ಒಂದು ಆಗೋದು ಆಗೋಗೈತೆ ಅವ್ರೇನು ಒಳ್ಳೇದೇ ಮಾಡಿಲ್ವಾ ಕ್ರಾಂತಿ ಮೂವಿ ಮಾಡಿದ್ದಾರೆ ಎಲ್ಲ ವಿದ್ಯಾರ್ಥಿ ಶಾಲಾ ಶಿಕ್ಷ ಶಾಲಾ ಶಾಲೆ ಬಗ್ಗೆ ಒಳ್ಳೆ ಅವೇರ್ನೆಸ್ ಮೂಡಿಸಿದ್ದಾರೆ ಕಾಟಿರೋದಾಗೆ ರೈತರು ಅವೇರ್ನೆಸ್ ರೈತರ ಬಗ್ಗೆ ಅವೇರ್ನೆಸ್ ಮೂಡಿಸಿದ್ದಾರೆ ಎಲ್ಲರೂ ಬರ್ತಡಿಗೆ ಏನೇನೋ ಮಾಡಿ ನಮ್ಮ ಭಾಸು ಯಾರಿಗೂ ಗೊತ್ತಾಗ್ದಂಗೆ ಬಲ್ಗಾಯಕ್ಕೆ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗ್ದಂಗೆ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಅವೆಲ್ಲ ತೋರಿಸ್ಬೇಕು ನೀವು ಬರೀ ಯಾವುದೋ ಒಂದು ಬ್ಲಾಕ್ ಪಾಯಿಂಟ್ ಬ್ಲ್ಯಾಕ್ ಮಾರ್ಕ್ ಇಟ್ಕೊಂಬಿಟ್ಟು ಅದನ್ನೇ ಆಗೋಲ್ಲ ಕೊರೋನಾದಲ್ಲಿ ಎಷ್ಟೆಷ್ಟು ಯಾರು ಏನು ಹೇಳ್ಕೊಂಡಂಗೆ ಎಷ್ಟೆಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಸಿದ್ಧಗಂಗೆ ಮಠಕ್ಕೆ ಮೂವತ್ತು ಟನ್ನು ಆಹಾರ ನೀಡಿದ್ದಾರೆ ತಿರ್ಗ ಯಾರು ಪ್ರಾಣಿಗಳನ್ನ ದತ್ತು ಇಲ್ದಾಗ ಒಂದು ಡಿ ಬಾಸ್ ಒಂದು ಮಾತಿಗೆ ಇಡೀ ಕರ್ನಾಟಕದಲ್ಲಿರೋ ಪ್ರಾಣಿಗಳನ್ನೆಲ್ಲ ದತ್ತು ತಗೊಂಡು ಸಾಕಿದ್ದಾರೆ ಅಂಥ ಒಳ್ಳೆ ವ್ಯಾಲ್ಯೂ ಇರೋ ಮನುಷ್ಯನ್ನೇ ಈ ಥರ ಬ್ಲಾಕ್ ಮಾರ್ಕ್ ಮಾಡಿ ದೈಲಿಗೆ ಹಾಕಿದ್ದಾರೆ ಅವಕ್ಕೆಲ್ಲ ನಾವೇನು ತಲೆ ಕೆಡ್ಸ್ಕೊಳ್ಳೋಲ್ಲ ಬಾಸ್ ಆದಷ್ಟು ಬೇಗ ಹೊರಗೆ ಬರ್ತಾರೆ ಅನ್ನೋ ನಂಬಿಕೆ ನಮ್ಮ ನಮ್ಮಲ್ಲಿದೆ ಎಲ್ಲರೂ ಆದಷ್ಟು ಸಹಾಯ ಮಾಡಿ ಬಾಸ್ಗೆ ಈ ಮೂಲಕ ಇಷ್ಟು ಕೇಳ್ಕೊತ ಇದ್ದೀನಿ ಜೈ ಡಿ ಬಾಸ್ ಈಗ ನಮ್ಮದು ತಂಗನಳ್ಳಿ ಗ್ರಾಮದಲ್ಲಿ ಚೌಡೇಶ್ ತಾಯಿ ಚೌಡೇಶ್ವರಿ ದೇವರಿದೆ ಅದ್ರ ಬಗ್ಗೆ ಎಲ್ಲರಿಗೂ ಅದ ಅರ್ಧ ಜನಕ್ಕೆ ಗೊತ್ತಿಲ್ಲ ಇನ್ನು ಅರ್ಧ ಜನಕ್ಕೆ ಗೊತ್ತಿದೆ ಅದ್ರ ಮಹಿಮೆ ನಮ್ಮ ನಮ್ಮ ತಂಗಳ್ಳಿಯರಿಗೆ ಗೊತ್ತಿರೋ ಕಾರಣ ಇವತ್ತು ಹುಣ್ಣಿಮೆ ಇರೋದ್ರ ಕಾರಣ ಬೂದ್ ಎಣ್ಣೆ ಹಾಕಿ ಪೂಜೆ ಮಾಡ್ತೀವಿ ಶತ್ರುನಾಶ ಎಲ್ಲ ಆಗುತ್ತೆ ಆಗಲಿ ಅಂತ ಇವತ್ತು ಪೂಜೆ ಮಾಡಿದ್ದೀವಿ ತಂಗನಳ್ಳಿ ಗ್ರಾಮದ ಗ್ರಾಮದಲ್ಲಿ ಒಂದು ನಂಬಿಕೆ ಇದೆ ಈ ಬಾಸು ಆಚೆ ಬಂದೇ ಬರ್ತಾರೆ ಯಾವ್ರಿಗ್ಯಾ ಯಾವುದೇ ತೊಂದರೆ ಆಗಲ್ಲ ಅನ್ನೋ ಒಂದು ನಂಬಿಕೆಯಿಂದ ಬೂತ್ ಕುಂಬಳಕಾಯಿನಲ್ಲಿ ಪೂಜೆ ಮಾಡಿಸಿ ತಾಯಿ ಚೌಡೇಶ್ ಚೌಡೇಶ್ವರಿಗೆ ಪೂಜೆ ಮಾಡಿಸಿದ್ದೀವಿ ನಮ್ಮ ಬಾಸು ದಸರಾ ಅಷ್ಟೊತ್ತಿಗೆ ಆಚೆ ಬಂದೇ ಬರ್ತಾರೆ ತಾಯಿ ಚೌಡೇಶ್ವರಿ ಆಶೀರ್ವಾದ ನಮ್ಮ ಬಾಸ್ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ನೋಡೋ ವೀಕ್ಷಕರೆಲ್ಲ ಬಂದು ತಂಗ್ನಳ್ಳಿಲಿ ತಾಯಿ ಮಹಿಮೆನಾಗ ತಿಳ್ಕೊಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ ಈ ತುಮಕೂರು ಡಿಸ್ಟಿಕ್ಕು ಹೊಟ್ಟೆಗೆರೆ ತಾಲೂಕು ತಂಗಳ್ಳಿ ಗ್ರಾಮದಲ್ಲಿ ಚೌಡೇಶ್ವರಿ ಅಮ್ಮ ನೆಲೆಸಿದ್ದಾಳೆ ಅದರ ಪಕ್ಕದಲ್ಲಿ ಕಾಳಿಕಂಬ ದೇವಿಯನ್ನು ನೆಲೆಸಿದ್ದಾಳೆ ಆ ಕಾಳಿಕಂಬ ದೇವಿಗೆ ಇವತ್ತು ಪೌರ್ಣಮಿಯಾಗಿ ಪೌರ್ಣಮಿ ಅಮಾವಾಸ್ಯೆಗೆ ನಾವು ವಿಶೇಷವಾಗಿ ಬೂದುಗಂಬಕ ದೀಪವನ್ನು ಹಚ್ತಿರ್ತೀವಿ ಆ ಬೂದುಗಂಬಕ ದೀಪದಿಂದ ಶತ್ರುಗಳು ದೂರ ಆಗ್ತಾರೆ ಆಮೇಲೆ ಅವರು ಅನ್ಕೊಂಡಿರೋ ಕೆಲಸಗಳೆಲ್ಲ ನೆರವೇರ್ತಿತ್ತೆ ಇಲ್ಲಿ ಬಹಳ ಶಕ್ತಿಶಾಲೆಯಾಗಿ ಕೆರೆ ಏರಿ ಮೇಲೆ ಈ ಕಾಳಿಕಾದೇವಿ ನಿಂತಿದ್ದಾಳೆ ಹಂಗೆ ಇವತ್ತು ಏನೋ ನಮ್ಮ ತಂಗಾಳಿ ಗ್ರಾಮದಲ್ಲಿ ಡಿ ಬಾಸ್ ಅಂತ ಅನ್ಸ್ಕೊಂಡಿದ್ದ ದರ್ಶನ್ ಅಭಿಮಾನಿಗಳು ಬಂದು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಕಾಳಿಕಮ್ಮ ದೇವಿಗೆ ಬೂದು ದೀಪವನ್ನು ಹಚ್ಚಿ ಅವರ ಡಿ ಬಾಸನ್ನು ಬೇಗ ಬಿಡುಗಡೆ ಆಗಲಿ ಅಂತ ಅವರು ಹಂಗೆ ಶತ್ರುಗಳೆಲ್ಲ ನಾಶವಾಗಲಿ ಜಲ್ದಿ ಬೇಗ ಬಿಡುಗಡೆ ಆಗಲಿ ಹೇಳ್ಬಿಟ್ಟು ಇವತ್ತು ಬಂದು ನನ್ನ ಕೇಳ್ಕೊಂಡ್ರು ಬಂದು ಇವತ್ತೆಲ್ಲ ಬಂದು ಈ ಅಮ್ಮನಿಗೆ ಬೂದುಮುಖ ದೀಪ ಹಚ್ಚಿ ಆರಿಸಿದ್ದಾರೆ ಅವರು ಅವ್ರು ಇಷ್ಟೇ ನಮ್ಮ ಡಿ ಬಸ್ ಇವತ್ತಿಗೆ ನೂರು ದಿವಸ ಆಗಿದೆ ಅಂತ ಅಂದ್ಕೊಂಡ್ರು ಆದಷ್ಟು ಬೇಗ ಬಿಡುಗಡೆ ಆಗಲಿ ಒಳ್ಳೆ ಆರೋಗ್ಯ ಕೊಟ್ಟು ಒಳ್ಳೆ ಬುದ್ಧಿ ಕೊಟ್ಟವ್ರಿಗೂ ಇನ್ನು ಮುಂದೆ ಒಳ್ಳೆ ರೀತಿಯಾಗಿ ನಡವಳಿಕೆ ಮಾಡಿಕೊಂಡು ನಮ್ಮ ಏನು ಅಭಿಮಾನಿಗಳಿದ್ದಾರೆ ಅಭಿಮಾನಿಗಳಿಗೆ ಗುರುಗಳಾಗಿ ಏನು ಇನ್ನು ಮುಂದೆ ಯಾವುದೇ ಇದಿಲ್ಲದಂಗೆ ನಮಗೆ ಬಂದು ಆದಷ್ಟು ಬೇಗ ಹೊರಗಡೆ ಬಂದು ನಮ್ಮ ಅಭಿಮಾನಿಗಳಿಗೆಲ್ಲ ಒಂದು ಸಂತೋಷ ತರಬೇಕು ಅಂತ ಕಾಯ್ಕೊಂಡಿದ್ದಾರೆ ಅದೇ ರೀತಿ ಇವತ್ತು ನಮ್ಮ ಕಾಳಿಕಾ ದೇವಿಗೆ ಬಂದು ಬೂದುಮುಖ ದೀಪ ಹಚ್ಚಿ ಮತ್ತು ತಂಗಳ್ಳಿ ಗ್ರಾಮಸ್ಥರು ಡಿ ಬಾಸ್ ಏನು ದರ್ಶನ್ ಅವರ ಅಭಿಮಾನಿಗಳು ಬಂದು ಇವತ್ತು ನನ್ನಲ್ಲಿ ಬಂದು ಕೇಳ್ಕೊಂಡ್ರು ನಾವು ಅಮ್ಮನವರಿಗೆ ಬೂದು ಮುಖ ದೀಪ ಹಚ್ಚಬೇಕು ಅಂತ ನಾನು ಆಯ್ತಪ್ಪ ಮಾಡಿ ಅಂತ ಹೇಳಿದೆ ಅದರಿಂದ ಇವತ್ತು ದೀಪ ಬೂದು ಮುಖ ದೀಪ ಹಚ್ಚಿ ಅಮ್ಮನ ಆಶೀರ್ವಾದ ಪಡೆದು ಅವ್ರಿಗೆ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಹೋಗಿದ್ದಾರೆ